Congress ಪಕ್ಷವು ಕೇಂದ್ರದ ಬಿಜೆಪಿ ನಾಯಕತ್ವದ ವಿರುದ್ಧ ಮಾತನಾಡಿ, ಇದುವರೆಗೂ ಪ್ರಧಾನಿಗಳು ಹೇಳಿದಂತೆ ಎಲ್ಲ ಭಾರತೀಯರ ಅಕೌಂಟ್ಗೆ ಹದಿನೈದು ಲಕ್ಷ ರೂಪಾಯಿ ಹಾಕಿಲ್ಲ ಮತ್ತು ಇಲ್ಲಿಯವರೆಗೆ ಯುವ ಜನತೆಗೆ ಉದ್ಯೋಗ ನೀಡುವ ಯೋಜನೆಗಳನ್ನು ರೂಪಿಸಿಲ್ಲ ಎಂದು ಸುಳ್ಳು ಆರೋಪ ಮಾಡುತ್ತಿದೆ. ಆದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದು ಹತ್ತು ತಿಂಗಳಾದರೂ ಏನು ಸಾಧನೆ ಮಾಡಿದೆ? ಈ ಪ್ರಶ್ನೆಗೆ ಕಾಂಗ್ರೆಸ್ ನಾಯಕರಲ್ಲಿ ಉತ್ತರವಿಲ್ಲ ಎಂದು ಪತ್ರಿಕಾಗೋಷ್ಠಿಯಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಡಿಎಸ್ ಅರುಣ್ ಅವರು ಮಾತಿನ ಚಡಿಯೇಟು ನೀಡಿದ್ದಾರೆ.
ಕರ್ನಾಟಕದ ಕಾಂಗ್ರೆಸ್ನ ನಾಯಕರು ಅವ್ರು ನೋ ಈ ಚುನಾವಣೆಯನ್ನು ದೇಶದ ಚುನಾವಣೆಯ ರೀತಿಯಲ್ಲಿ ಒಬ್ಬ ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿ ಹತ್ತು ವರ್ಷಗಳ ಕಾಲ ಕೆಲಸ ಮಾಡಿದಂಥದ್ದು, ಅದಕ್ಕೆ ತಕ್ಕನಂಥ ಅವರಲ್ಲಿ ನಾಯಕತ್ವ ಇಲ್ಲದೇ ಇರುವಂಥದ್ದು, ರಾಹುಲ್ ಗಾಂಧಿಯ ಮೇಲೆ ವಿಶ್ವಾಸನೇ ಇಲ್ಲದೆ ಇರುವಂತಹ ಸ್ಥಿತಿಗೆ ಕಾಂಗ್ರೆಸ್ ಅವರು ಈ ಚುನಾವಣೆಯನ್ನು ಸೀಮಿತವಾಗಿ ಒಂದು ಲೋಕಲ್ ಇಶ್ಯೂ ಬೇಸ್ಡ್ ಆ ಮಟ್ಟಕ್ಕೆ ಹೋಗ್ತಾ ಇರೋವಂಥದ್ದೇ ದುರ್ದೈವ. ತಪ್ಪಲ್ಲ, ಸ್ಥಳೀಯ ಸಂಸ್ಥೆಗಳ ಬಗ್ಗೆನೂ ಮಾತಾಡಬೇಕು. ದೇಶದ ಒಟ್ಟು ಈ ಚುನಾವಣೆ ನಡೆಯಬೇಕಾದ್ರೆ ದೇಶದ ಆಂತರಿಕ ವ್ಯವಸ್ಥೆ, ನಮ್ಮ ಸುರಕ್ಷಿತ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ ಅದನ್ನು ಮಾತಾಡಬೇಕು. ಅವರಿಗೆ ಯಾವಾಗ ಯಾವಾಗ ಈ ದೇಶದಲ್ಲಿ ಬೇರೆ ಬೇರೆ ಚುನಾವಣೆಗಳು ನಡೆದಾಗ ಕರ್ನಾಟಕದ ಚುನಾವಣೆ ಗೆದ್ದು ನೂರ ಮೂವತ್ತೈದು ಸೀಟನ್ನು ಗೆದ್ದಾದ ಮೇಲೆ ಅದು ರಾಹುಲ್ ಗಾಂಧಿಯ ಗೆಲುವು, ತೆಲಂಗಾಣದಲ್ಲಿ ಗೆದ್ದರೆ ಅದು ರಾಹುಲ್ ಗಾಂಧಿಯ ಗೆಲುವು, ಮಧ್ಯಪ್ರದೇಶ್, ರಾಜಸ್ಥಾನ, ಛತ್ತೀಸ್ಗಢದ ಚುನಾವಣೆ ನಡೆದಾಗ ಅದು ಮಲ್ಲಿಕಾರ್ಜುನ್ ಖರ್ಗೆಯ ಸೋಲು. ಈ ರೀತಿಯಾದಂಥ ಧೋರಣೆಯಲ್ಲಿ ಕಾಂಗ್ರೆಸ್ ಇವತ್ತು ಒಬ್ಬ ದೇಶದ ಅವರ ಅಧ್ಯಕ್ಷನ, ಅವರ ಮುಂದಿನ ಪ್ರಧಾನಮಂತ್ರಿಯ ಅವರಿಟ್ಟಂಥ ನಂಬಿಕೆಯನ್ನು ಇವತ್ತು ಕಳ್ಕೊಳ್ತಾ ಇರುವಂಥ ಕಾಂಗ್ರೆಸ್ ಇವತ್ತು ರಾಜ್ಯದಲ್ಲಿ ನಡ್ಕೊಳ್ತಾ ಇರುವಂಥದ್ದು ಬಹಳ ನಮಗೆ ಅದು ಅವಮಾನ, ನಮ್ಮ ರಾಜ್ಯದ ಜನತೆಗೆ ಅವಮಾನ ಅಂತ. ಈ ಚುನಾವಣೆ ಒಂದು ಸುಳ್ಳಿನ ಆಧಾರದ ಮೇಲೆ ನಡೀತಾ ಇರುವಂತಹ ಅವರು ಸುಳ್ಳನ್ನು ಪದೇ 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 ಹೇಳ್ತಾ ಇರುವಂಥದ್ದು. ಎರಡು ಪ್ರಮುಖವಾದಂಥ ಸುಳ್ಳನ್ನು ಅವರು ಈ ಚುನಾವಣೆಯಲ್ಲಿ ಹೇಳ್ತಾ ಇರೋದು. ಹದಿನೈದು ಲಕ್ಷ ರೂಪಾಯಿ ನರೇಂದ್ರ ಮೋದಿಯವ್ರು ಹಾಕಿದ್ರ ಅಂತ. ನಾ ಈಗಲೂ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರಿಗೆ ಒಂದೇ ಕೇಳೋದು, ಆಧಾರ ರಹಿತವಾದಂಥ ಒಬ್ಬ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅವ್ರು ನಡ್ಕೊಳ್ತಾ ಇರೋಂಥ ರೀತಿ ಏನಿದೆ ಅಂದರೆ ಸುಳ್ಳನ್ನು ಪದೇ ಪದೇ ಹೇಳೋದು, ಆಧಾರ ಇಲ್ಲ. ಯಾವಾಗ ಹೇಳಿದರೆ ಅದಕ್ಕೆ ಆಧಾರ ಕೊಡಿ ಅಂದರೆ ಆಧಾರನೂ ಇಲ್ಲ. ಬಟ್ ಇದನ್ನು ನಿರಂತರವಾಗಿ ಜನರ ಮಧ್ಯೆ ಹದಿನೈದು ಲಕ್ಷ ನಾವು ನಿಮ್ಮ ನಿಮ್ಮ ಅಕೌಂಟಿಗೆ ಬರುತ್ತೆ ಅಂತ ಹೇಳಿದರು, ಎಲ್ಲಿ ಬಂತು ಅಂತ ಯಾವಾಗ ಹೇಳಿದರು ಅನ್ನೋವಂಥದ್ದನ್ನು ದಯಮಾಡಿ ಅಲ್ಲಿಂದ ಹಿಡಿದು ನಮ್ಮ ಸ್ಥಳೀಯವಾಗಿ ಇಲ್ಲಿನ ಸಚಿವರು, ಇಲ್ಲಿನ ನಾಯಕರುಗಳು ಅದೇ ರೀತಿ ಎಲ್ಲಿಂದ ಎಲ್ಲಿಗೆ ಹೋದ್ರೂ ಆ ಸುಳ್ಳನ್ನು ಹೇಳೋವಂಥದ್ದು. ಎರಡನೇದು ಭಾಳ ಸುಳ್ಳನ್ನು ಹೇಳ್ತಾ ಇರೋವಂಥದ್ದು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗಿಲ್ಲ ಅನ್ನೋವಂಥದ್ದನ್ನು ಅವರು ಪದೇ ಪದೇ ಹೇಳ್ತಿರೋದು. ಎರಡು ವಿಷಯಗಳು ಭಾಳ ವಿಶೇಷವಾಗಿ ಹೇಳೋದು. ಈ ದೇಶದಲ್ಲಿ ಯುವಕರಿಗೆ ಕೆಲಸ ಸಿಗ್ತಿಲ್ಲ, ಈ ದೇಶದಲ್ಲಿ ಹದಿನೈದು ಲಕ್ಷ ರೂಪಾಯಿ ನಾವು ಅವ್ರ ಅಕೌಂಟಿಗೆ ಹಾಕ್ತಾರೆ, ಇವೆರಡನ್ನ ಸುಳ್ಳನ್ನು ಹೇಳ್ತಾ ಇರೋವಂಥದ್ದು. ನಾವು ಒಂದೇ ಒಂದು ಅಂಕಿ ಅಂಶ ಕೊಡೋಕ್ಕೆ ಇಷ್ಟಪಡ್ತೀನಿ. ಭವಿಷ್ಯ ನಿಧಿ ಪ್ರಾವಿಡೆಂಟ್ ಫಂಡ್ ಎರಡು ಸಾವಿರದ ಹದಿನಾಲ್ಕರ ತನಕ ಈ ದೇಶದಲ್ಲಿ ಹದಿನೈದು ಕೋಟಿ ಐವತ್ನಾಲ್ಕು ಲಕ್ಷ ಜನಕ್ಕೆ ಭವಿಷ್ಯ ನಿಧಿ ಪ್ರಾವಿಡೆಂಟ್ ಫಂಡ್ ಅಕೌಂಟ್ ಇತ್ತು. ಈಗ ಎರಡು ಸಾವಿರದ ಇಪ್ಪತ್ತೆರಡರ ಕೊನೆಗೆ, ನನಗಿನ್ನೂ ಒಂದೂವರೆ ವರ್ಷದ ಡೇಟಾ ಇಲ್ಲ, ಇಪ್ಪತ್ತೆರಡು ಪಾಯಿಂಟ್ ಐದು ಕೋಟಿ, ಇಪ್ಪತ್ತೆರಡು ಕೋಟಿ ಐವತ್ತು ಲಕ್ಷ ಜನ ಪ್ರಾವಿಡೆಂಟ್ ಫಂಡ್ ಕೆಳಗಡೆ ಇದ್ದಾರೆ. ಅಂದರೆ ಈ ಏಳು ಕೋಟಿ ಜನಕ್ಕೆ ಕೆಲಸ ಸಿಕ್ಕಿದೆಯೋ ಇಲ್ಲೋ ಅಂತ, ಕೆಲಸ ಸಿಕ್ಕಿದೆಯೋ ಇಲ್ಲೋ ಅಂತ ಇದೊಂದು ಉದಾಹರಣೆ. ಎರಡನೇದು ಎಮ್ ಎಸ್ ಎಮ್ ಇಲಿ, ಎಮ್ ಎಸ್ ಎಮ್ ಇಲಿ ಐದು ಕೋಟಿ ಉದ್ದಿಮೆ ಇತ್ತು ನಮ್ಮ ದೇಶದಲ್ಲಿ. M S M M S M E ಅಡಿಯಲ್ಲಿ ಐದು ಕೋಟಿಯಷ್ಟು ಉದ್ದಿಮೆದಾರರು ಇದ್ದರು. ಈಗ ಎಮ್ ಎಸ್ ಎಮ್ ಇ ಅಡಿಯಲ್ಲಿ ಪ್ರತಿ ವರ್ಷ ರಿಜಿಸ್ಟ್ರೇಷನ್ನು ರಿನ್ಯೂವಲ್ ಆಗುತ್ತೆ. ಈ ವರ್ಷ ಅಡಿಷನಲ್ಲು ಆರು ಪಾಯಿಂಟ್ ಮೂರು ಕೋಟಿ, ಆರು ಕೋಟಿ ಮೂವತ್ತು ಲಕ್ಷ ಜನ ಉದ್ದಿಮೆದಾರರು ಉದ್ದಿಮೆ ಎಮ್ ಎಸ್ ಎಮ್ ಇ ಅಡಿಯಲ್ಲಿ ರಿಜಿಸ್ಟರ್ ಮಾಡಿದ್ದಾರೆ. ನೀವು ಸುಮ್ಮನೆ ಯೋಚನೆ ಮಾಡಿ, ಒಂದು ಉದ್ದಿಮೆದಾರರು ಐದು ಜನಕ್ಕೆ ಕೆಲಸ ಕೊಟ್ಟರೆ ಐದು ಜನಕ್ಕೆ ಕೆಲಸ ಕೊಟ್ಟರೆ ಒನ್ ಪಾಯಿಂಟ್ ತ್ರೀ ಒಂದು ಕೋಟಿ ಮೂವತ್ತು ಲಕ್ಷ ಹೊಸ ಉದ್ದಿಮೆದಾರರು ಐದು ಜನಕ್ಕೆ ಕೊಟ್ಟರೆ ಎಷ್ಟಾಯಿತು? ಆರು ಕೋಟಿ ಐವತ್ತು ಲಕ್ಷ ಜನಕ್ಕೆ ಉದ್ದಿಮೆದಾರರು ಆಗಿರುವಂಥದ್ದು. ನಾವು ಮಾಡಿದಂಥ ಅಭಿವೃದ್ಧಿ ಕಾರ್ಯದಲ್ಲಿ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗುತ್ತೆ ಅನ್ನುವಂಥದ್ದನ್ನೇ ಈ ನಮ್ಮ ರಾಜ್ಯ ಸರ್ಕಾರಕ್ಕೆ ಗೊತ್ತಿಲ್ಲದೆ ಕಳೆದ ಹತ್ತು ತಿಂಗಳಿಂದ ಕಳೆದ ಹತ್ತು ತಿಂಗಳಿಂದ ಒಂದು ಬೋಗಸ್ ಬಜೆಟ್ ಅವ್ರು ಮಾಡೋದು.
ಬೋಗಸ್ ಬಜೆಟ್ ಯಾಕೆ? ಮೂರು ಕೋಟಿ ಎಪ್ಪತ್ತೊಂದು ಲಕ್ಷ ಬಜೆಟನ್ನು ಮಾಡಿರುವಂಥ ಸರ್ಕಾರ, ಅದಕ್ಕೆ ಬೇಕಾಗಿರುವಂಥದ್ದು ರೆವಿನ್ಯೂ ಬರಬೇಕಾಗಿರುವಂಥದ್ದು ನಾಲ್ಕು ಹೆಡ್ಡಲ್ಲಿ ಬರುತ್ತೆ, ನಿಮಗೂ ಗೊತ್ತಿದೆ. ಒಂದು ಎಕ್ಸೈಸು, ಇನ್ನೊಂದು ಕಮರ್ಷಿಯಲ್ ಟ್ಯಾಕ್ಸು, ಮೂರನೇದು ಸ್ಟ್ಯಾಂಪ್ ಡ್ಯೂಟಿ, ಇನ್ನೊಂದು ರೋಡ್ ಟ್ಯಾಕ್ಸ್. ಈ ನಾಲ್ಕು ವಿಭಾಗಗಳಲ್ಲಿ ಸರ್ಕಾರಕ್ಕೆ ಟ್ಯಾಕ್ಸ್ ರೂಪದಲ್ಲಿ ಬರುವಂತಹದ್ದು ಇದ್ದರೆ ಆ ನಾಲ್ಕು ವಿಭಾಗದ ಸೇರಿ ಮೂರು ಕೋಟಿ ಎಪ್ಪತ್ತೊಂದು ಲಕ್ಷ ಆಗುತ್ತೆ ಅಂದರೆ ಇಲ್ಲ. ಸ ಸರ್ಕಾರ ಸಾಲದ ಮಿತಿ ಎಷ್ಟಿದೆ ಅದಕ್ಕಿಂತ ಜಾಸ್ತಿ ತೋರಿಸಿ, ಅಂದರೆ ಮಿತಿಯಷ್ಟು ತೋರಿಸಿ, ಅವ್ರು ಎಷ್ಟು ಮಿತಿ ಮಾಡ್ಬೋದು ಅಷ್ಟನ್ನು ತೋರಿಸಿ. ಈ ರೆವಿನ್ಯೂನ ನಲವತ್ತು ಸಾವಿರ ಜಾಸ್ತಿ ರೆವಿನ್ಯೂ ಬರುತ್ತೆ ಅಂತ ತೋರಿಸ್ತಾ ಇರೋದೇ ಸುಳ್ಳು ಅಂತ, ಅದು ಬರೋದೇ ಇಲ್ಲ. ರೆವಿನ್ಯೂ ಎಕ್ಸ್ಪೆಂಡಿಚರ್ ಅಂದರೆ ನಾವು ಸ್ಯಾಲ್ರಿನ ಕೊಡಬೇಕು, ಅವ್ರ ಅವ್ರ ಯೋಜನೆಗಳನ್ನು ಕೊಡಬೇಕು ಅಂದರೆ ನಮಗೆ ಮುಂದಿನ ದಿನಗಳಲ್ಲಿ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಅಂದರೆ ನಾವು ಅಭಿವೃದ್ಧಿಗೆ ಅಂತ ಹೊಸದಾಗಿ ಒಂದೇ ಒಂದು ರೂಪಾಯಿನೂ ಸಿಗದೇ ಇರುವಂಥ ಸ್ಥಿತಿಗೆ ಇವತ್ತು ನಮ್ಮ ರಾಜ್ಯ ಸರ್ಕಾರ ಹೋಗಿದೆ. ಹತ್ತು ತಿಂಗಳಿಂದ ಆಯಿತು. ನೀವು ಹತ್ತು ತಿಂಗಳಲ್ಲಿ ನಮಗೆ ಬೈತಾ ಇದ್ದೀರಾ, ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗಿಲ್ಲ, ನಾವು ಇದನ್ನು ಮಾಡಿಲ್ಲ, ಅದನ್ನು ಮಾಡಿಲ್ಲ ಅಂತ ಹೇಳ್ತಾ ಇದ್ದೀರಾ. ನೀವು ಏನು ಮಾಡಿದ್ರಿ ಹತ್ತು ತಿಂಗಳ ಹತ್ತು ತಿಂಗಳಾಯ್ತು ಸರ್ಕಾರ ಬಂದು ಒಂದೇ ಒಂದು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಎಲ್ಲಾಗಿದೆ ಅಂದರೆ ಎಂ ಬಿ ಪಾಟೀಲ್ ಅವರ ಅವರ ಏನೋ ಟ್ವಿಟರ್ ಅಕೌಂಟಲ್ಲಾಗಿದೆ. ನಮ್ಮ ಪ್ರಿಯಾಂಕಾ ಖರ್ಗೆ ಅವರ ಟ್ವಿಟರ್ ಅಕೌಂಟಲ್ಲಿ ಅದ್ಭುತವಾಗಿ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗಿದೆ. ಯಾಕಂದರೆ ಅವ್ರು ಇತ್ತೀಚೆಗೆ ಇದಕ್ಕೆ ಹೋಗಿ ಬಂದರು, ವರ್ಲ್ಡ್ ಎಕನಾಮಿಕ್ ಫೋರಮ್ನ ಅಡಿಯಲ್ಲಿ ನಡೆಯುತ್ತಲ್ಲ ದಾವೋಸ್, ದಾವೋಸಿಗೆ ಮಾನ್ಯ ಎಂ ಬಿ ಪಾಟೀಲ್ ಅವರು ಹೋದರು, ಅದಕ್ಕೆ ಸಿ ಎಂ ಅವ್ರು ಹೋಗಲಿಲ್ಲ. ಎಷ್ಟು ಇನ್ವೆಸ್ಟ್ಮೆಂಟ್ ಆಗಿದೆ ಅಂತ ಇಲ್ಲಿ ತನಕ ಹೇಳಿಲ್ಲ, ಅದರಿಂದ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಏನಾಗಿದೆ ಅಂತ ಇಲ್ಲಿ ತನಕ ಹೇಳಿಲ್ಲ. ಈ ರಾಜ್ಯಕ್ಕೆ ಯಾವುದೇ ಒಬ್ಬ ಇನ್ವೆಸ್ಟರ್ ಬರೋಕ್ಕೆ ರೆಡಿ ಇಲ್ಲ. ಯಾಕಂದರೆ ಯಾರು ಇಲ್ಲಿ ಯಾರು ಪ್ರಾಪರ್ ನಮ್ಮ ಸರ್ಕಾರದ ವತಿಯಿಂದ ಇಲ್ಲಿಗೆ ಈ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಯಾರಾದರೂ ಇನ್ವೆಸ್ಟರಿಗೆ ಪ್ರಾಪರ್ ಆಗಿ ಮಾತಾಡಿಸಿ ಅವರನ್ನು ಇನ್ವೆಸ್ಟ್ಮೆಂಟ್ ಮಾಡದೇ ಇರುವಂಥ ಸ್ಥಿತಿಗೆ ನಮ್ಮ ರಾಜ್ಯ ಸರ್ಕಾರ ಇವತ್ತು ಹೋಗ್ತಾ ಇರೋಂಥದ್ದು ಭಾಳ ಕಣ್ಮುಂದೆ ಕಾಣ್ತಿದೆ.